Shivarajkumar ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ, ಯಾರು ಮೊಬೈಲ್ ರೆಕಾರ್ಡ್ ಮಾಡಲಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು.
ಎಲ್ರಿಗೂ ನಮಸ್ತೆ. ಇತ್ತೀಚೆಗೆ ಒಂದು ಆಡಿಯೋ ವೈರಲ್ ಆದಾಗ ಬಹಿರಂಗವಾಗಿ ಒಂದು ಕ್ಷಮೆ ಯಾಚಿಸಿದೆ. ಸುಮಾರು ಜನ ಡಿಬಾಸ್ ಫ್ಯಾನ್ಸ್ ಎಲ್ಲ ನನಗೆ ಮೆಸೇಜು ಕಮೆಂಟ್ಸ್ ಎಲ್ಲ ಮಾಡಿ ಫೋನೆಲ್ಲ ಮಾಡಿದರು. ಕ್ಷಮೆ ಕೇಳಿದ್ರ, ಹೋಗಿದ್ರ, ಮೀಟ್ ಮಾಡಿದ್ರ, ಒಂದು ಸತಿ ಮೀಟ್ ಮಾಡಿ ಮತ್ತೆ ನಿಮ್ಮ ಸಿನಿಮಾನ ರೀ ರಿಲೀಸ್ ಮಾಡ್ಸೋಣ ಹಂಗೆ ಹಿಂಗೆ ಅಂತ ಸುಮಾರು ಜನ ಒಂದು ಪ್ರೀತಿಯಿಂದ ಕೇಳಿ ಹೇಳಿದರು. ನಾನು ಮೀಟ್ ಮಾಡೋಕ್ಕೆ ಸುಮಾರು ಎಲ್ಲರನ್ನೂ ಮೀಟ್ ಮಾಡಿ ಫೋನ್ ಮಾಡಿ ಎಲ್ಲ ಮಾಡಿದೆ. ಅದು ಬ್ಯುಸಿ ಇದ್ದಾರೆ ಬಾಸ್ ಅನ್ನೋ ಥರ ಗೊತ್ತಾಯ್ತು ನನಗೆ. ಹಾಗಾಗಿ ಬಹಿರಂಗವಾಗಿ ನಾನೇ ಒಂದು ಕ್ಷಮೆ ಯಾಚಿಸೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಡಿಬಾಸ್ ದಯಮಾಡಿ ಒಂದು ಪುಟ್ಟ ಕಲಾವಿದ, ಒಂದು ಸಂಘ ಸವಾಸಗಳನ್ನ ಮಾಡಿ ಜೊತೆಲಿರೋರನ್ನ ನಂಬಿ ಈ ಒಂದು ಆಡಿಯೋಗೆ ಬಲಿಯಾಗಿದ್ದೀನಿ. ದಯಮಾಡಿ ನನ್ನನ್ನು ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಇಡೀ ಡಿಬಾಸ್ ಅಭಿಮಾನಿಗಳು, ಇಡೀ ಕರ್ನಾಟಕದ ಜನತೆ, ನೀವು ಕೊಟ್ಟಿರೋ ಒಂದು ಭಿಕ್ಷೆ, ಒಂದು ಜೀವದಾನ, ಒಂದು ಜೀವನದಾನ ಕೊಟ್ಟಿದ್ದೀರ. ಈಗ ನೀವೆಲ್ಲ ರಿಯಾಕ್ಟ್ ಮಾಡಿದರೆ ನಾವಿಲ್ಲಿ ಇರ್ತಿರಲಿಲ್ಲ. ಅದು ನಿಜವಾಗ್ಲೂ ಆ ಜೀವನ ಈ ಉಸಿರಿರೋರ್ಗು ಯಾರೂ ನಮ್ಮ ನಿಮ್ಮನ್ನೆಲ್ಲ ಮರೆಯಂಗಿಲ್ಲ ನಾನು. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಪಾದರವಿಂದಕ್ಕೆ ನಮಸ್ಕರಿಸ್ತೀನಿ. ಈ ಪುಟ್ಟ ಕಲಾವಿದನನ್ನು ಕ್ಷಮಿಸಿ, ಮುಂದೆ ಬದಲಾಗ್ತೀನಿ. ಯಾರ ಸಹವಾಸನೂ ಬೇಡ. ನಾನು ಏನು ಕೆಲಸ ಮಾಡೋಕೆ ಬಂದ ಕೆಲಸನ ಮಾಡ್ಕೊಂಡು ಹೋಗ್ತೀನಿ ಒಂದು ನಿಮ್ಮ ಒಂದು ಆಶೀರ್ವಾದದೊಂದಿಗೆ. ಹಾಗೆ ಇನ್ನೊಂದು ವಿಷಯ ನಾನು ಹೇಳಿರಲಿಲ್ಲ ಇದುವರೆಗೂ. ನಾನು ಮನೆ ಕಟ್ಟಬೇಕಾದ್ರೆ ಊರಲ್ಲಿ ನಮ್ಮ ಮನೆಗೆ ಅರವತ್ತೊಂಬತ್ತು ಸಾವಿರ ರೂಪಾಯಿದು ವೆಟ್ರಿಫೈಡ್ ಕೊಡಿಸಿದ್ದು ಡಿಬಾಸ್ ಫ್ಯಾನ್ಸೇ. ಅವ್ರ ಹೆಸರು ನಿನ್ನೆ ಕೇಳಿದೆ, ಹೇಳ ನಾನು ಅಂತ. ನನ್ನ ಹೆಸರೇನು ಹೇಳ್ಬೇಡಪ್ಪ, ನೀನು ಕ್ಷಮೆ ಯಾಚಿಸು ಸಾಕು, ಮಿಕ್ಕಿದ್ದು ನಾವು ಮಾತಾಡ್ತೀವಿ ಅಂತ ಅಂದರು. ಹಾಗಾಗಿ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋರನ್ನ ನಾವು ಯಾವತ್ತೂ ಬೈಯಲ್ಲ. ಉದ್ದೇಶಪೂರ್ವಕವಾಗಿ ಮಾತಾಡಿದ್ರೆ ನನ್ನ ತಲೆಯಲ್ಲಿ ಇರೋದು, ನಾನೇ ಮಾತಾಡಿದ್ದೀನಿ, ಅದು ನನ್ನದೇ ವಾಯ್ಸು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಉದ್ದೇಶಪೂರ್ವಕ ಮಾತಾಡಿದರೆ ಹಿಂಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಸ್ಟೇ ತರೋದು ಇಲ್ಲ ಏನೋ ಆಡಿಯೋ ಡಿಲೀಟ್ ಮಾಡಿಸೋದು ಏನೋ ಒಂದು ಮಾಡ್ತಾಯಿದ್ದೆ. ನನಗೆ ಪ್ರಜ್ಞೆ ಇಲ್ದಂಗೆ ಒಂದು ಟ್ರಿಗರ್ ಮಾಡಿಸಿ ಮಾತಾಡ್ಸಿರೋದು ಪಕ್ಕಾ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ. ಬಟ್ ನನಗೆ ಗೊತ್ತಿಲ್ಲ, ನಾನು ರೆಕಾರ್ಡು ವೀಡಿಯೋ ಕಂಪ್ನಿಗಳು ನಾನು ಓಪನ್ ಮಾಡಿಲ್ಲ, ನಾನು ಆ ಕೆಲಸನೂ ಅಲ್ಲ, ನಾನು ಕೆಲಸ ಮಾಡೋಕ್ಕೆ ಬಂದಿರೋದು ಬೇರೆ. ಹಾಗಾಗಿ ಆ ಕೆಲಸದವ್ರ ಜೊತೆ ಸೇರ್ಕೊಂಡು ನಾನು ಹಾಳಾಗಿದ್ದೀನಿ. ದಯಮಾಡಿ ನನ್ನನ್ನು ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಮತ್ತೊಮ್ಮೆ ಮಗದೊಮ್ಮೆ ಡಿಬಾಸ್ ನನ್ನನ್ನು ಕ್ಷಮಿಸಿ. ಇಡೀ ಕರ್ನಾಟಕದ ಜನತೆ, ಡಿಬಾಸ್ ಫ್ಯಾನ್ಸ್ ಎಲ್ಲ ನನ್ನ ಕ್ಷಮಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.